ನನ್ನ ಹೆಸರು ಕೆಂಪಣ್ಣ ಕಲ್ಕುಟ್ರಿ ಅಂತ. ಈಗ ಈಗಾಗಲೇ ಮಾತಾಡಿದಂಗ ಏನಂದ್ರ ಮಾಡೋ ಕೆಲಸಗಳ ಕೃತಿಯಲ್ಲಿ ಬರಬೇಕು. ಅದಕ್ಕೋಸ್ಕರ ಈಗ ಇನ್ನೂ ಒಂದು ಸಮಾಜದ ಬಾಂಧವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ಇವತ್ತಿನ ದಿನ ನನಗೆ ಗೋಕಾಕ ತಾಲೂಕಿನ ಉಪಾಧ್ಯಕ್ಷರು ಅಂತ ಹೇಳಿ ಆಯ್ಕೆ ಮಾಡಿದ್ದಾರೆ. ಸೊ ಅವ್ರು ಆಯ್ಕೆ ಮಾಡಿದ್ದಕ್ಕೆ ಅವರು ಏನು ವಿಚಾರಗಳು ಅದಾವಲ್ಲ ಅದನ್ನ ನಾ ಎತ್ತಿ ಹಿಡಿತೀನಿ. ಎತ್ತಿ ಹಿಡಿದು ಸಮಾಜನ ಒಂದು ಉತ್ತಮ ಸ್ಥಾನಕ್ಕೆ ಒಯ್ಯುವಂಥ ಕೆಲಸಗಳನ್ನ ಮಾಡ್ತೀವಿ. ಅದು ಆ ರೀತಿ ಮಾಡ್ಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ, ಅಂದ್ರೆ ಸಮಾಜದ ಎಲ್ಲ ಯುವಕರದಾತು ಹಿರಿಯರದಾತು ಎಲ್ಲರ ಸಹಕಾರ ನಮ್ಮ ಜೊತೆ ಇರಬೇಕು. ಅವ್ರ ಸಹಕಾರ ಇಲ್ಲದೆ ನಾವೇನೂ ಮಾಡೋಕ್ಕಾಗೋದಿಲ್ಲ. ನಿಮ್ಮ ಸಹಕಾರ ಕೊಡ್ರಿ, ನಾವು ಅದನ್ನ ಮಾಡಿ ತೋರಿಸ್ತೀವಿ. ಭರಮಣ್ಣ ಅಂತ ನಮ್ಮ ಜೊತೆ ಇರ್ತಾರೆ. ಸೊ ಇದಕ್ಕೆ ನಾವು ಬದ್ಧರಾಗಿದ್ದೀವಿ. ನಿಮ್ಮ ಏನು ನಂಬಿಕೆ ನಾವು ಉಳಿಸ್ಕೋತೀವಿ ಅಂತ ಹೇಳಿ ನನ್ನ ಎರಡು ಮಾತು ಹೇಳ್ತೀನಿ.
ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿಗಳು ಇದ್ದಾರೆ, ಅವ್ರಿಗಿಂತ ಮತ್ತು ಶರಣಬಸವ ಸ್ವಾಮಿಗಳು ಇದ್ರು. ಅವಾಗಿಂದ ನಮ್ಮ ಪ್ರಯತ್ನ ಈ ಪ್ರಯತ್ನ ನಡೆದಿದೆ. ಈಗ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿಗಳ ನೇತೃತ್ವದಲ್ಲಿ ನಮ್ಮ ಸಮಾಜ ಬಹಳ ಸಮಾಜ ಕಟ್ಟುವ ಕೆಲಸ ಬಹಳ ಮುನ್ನ ಬಹಳ ಮುನ್ನು ಮುಂದೆ ಮುನ್ನಡೆದಿದೆ. ಈಗ ಎರಡು ಬಾ ಎರಡು ಭಾಗದಲ್ಲಿ ಎರಡು ಜಿಲ್ಲೆಗಳಲ್ಲಿ ನಾವು ಮಠಗಳನ್ನು ಕಟ್ಟಿದ್ದೇವೆ. ಚಿತ್ರದುರ್ಗದಲ್ಲಿ ದೊಡ್ಡ ಮಠ ಕಟ್ಟಿದ್ದೇವೆ. ಮೊನ್ನೆ ದೊಡ್ಡ ಪ್ರಮಾಣದಲ್ಲಿ ನಾವು ಚಿತ್ರದುರ್ಗ ಚಿತ್ರದುರ್ಗದಲ್ಲಿ ಆ ಸ್ವಾಮಿಗಳ ಪಟ್ಟಾಭಿಷೇಕ, ಇಪ್ಪತ್ತೈದು ವರ್ಷದ ಪಟ್ಟಾಭಿಷೇಕ ಅದನ್ನ ನಾವು ದೊಡ್ಡ ಪ್ರಮಾಣದಲ್ಲಿ ಆಚರಿಸಿದೆವು. ಮುಖ್ಯಮಂತ್ರಿಗಳ ಒಂದು ಸಾನ್ನಿಧ್ಯದಲ್ಲಿ ಅವರ ಉಪಸ್ಥಿತಿಯಲ್ಲಿ ಎಲ್ಲ ಮಂತ್ರಿಗಳು ಬಂದಿದ್ರು. ಅದೇ ರೀತಿ ನಮ್ಮ ಬಾಗಲಕೋಟೆಯಲ್ಲಿ ಕೂಡ ನಾವು ಹಳೆ ಮಠ ಇದೆ, ಅದನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಿದೆವು. ಅಲ್ಲಿ ಮೊನ್ನೆ ಸಿದ್ದರಾಮೇಶ್ವರ ಬಂದಿದ್ರು. ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಬಂದು ಅದನ್ನ ಮಠದ ಒಂದು ಶಂಕುಸ್ಥಾಪನೆ ಅಲ್ಲ, ಉದ್ಘಾಟನೆ ಮಾಡಿದ್ರು. ಕಟ್ಟಡವನ್ನು ಉದ್ಘಾಟನೆ ಮಾಡೋ, ಮಠದ ಕಟ್ಟಡ ಉದ್ಘಾಟನೆ ಮಾಡೋದು ದೊಡ್ಡ ಪ್ರಮಾಣದಲ್ಲಿ ಈ ನಾವು ನಾವು ಆ ಸಮಾರಂಭವನ್ನು ಮಾಡಿದೆವು. ಲಕ್ಷಾಂತರ ನಮ್ಮ ಭೋವಿ ಸಮಾಜದವರು ಸೇರಿದ್ರು. ಅವರಿಗೆ ಅನ್ನದಾಸೋಹ ಸಾಕಷ್ಟು ಇತ್ತು. ಎಲ್ಲ ಮಂತ್ರಿಗಳು ಮಾನ್ಯವರ್ಗದವರನ್ನು ಕರೆಸಿ ಅವರಿಗೆ ನಾವು ಸನ್ಮಾನ ಮಾಡಿದೆವು.
ಕಾರ್ಯಕ್ರಮದಲ್ಲಿ ನನ್ನ ತಾಲೂಕಾ ನಿಯೋಜಿತ ಅಧ್ಯಕ್ಷರನ್ನಾಗಿ ನೇಮಿಸಿದ್ದಾರೆ ಜಿಲ್ಲಾಧ್ಯಕ್ಷರು. ಇನ್ನು ಉಳಿದ ಏನೈತಿ ಸಮಾಜನ ಒಂದು ಲೆಕ್ಕಕ್ಕೆ ತೊಗೊಂಡು ಹೋಗ್ತಾನೆ ಅಂತೇಳಿ ನಾನು ಅಧ್ಯಕ್ಷ ಮಾಡ್ಯಾರ, ಅದ್ರಂಗೆ ನಾನು ನಡ್ಕೋತೇನೆ ಅಂತೇಳಿ ಒಂದು ಎರಡು ಮಾತಾಡಕ್ಕೆ ಅಟ್ಟ ಅವಕಾಶ ಕೊಡ್ತೀನಿ. ಎಷ್ಟೋ ಮೊನ್ನೆ ಅಂದಾರ, ಅದು ನೀವು ಕೇಳಿದ ಕಷ್ಟ ಈ ಕ್ವಶನ್ ಕೇಳತ್ತೀರಿ, ಚಲೋ ಕೇಳ್ರಿ, ನಾನು ಮಾತಾಡ್ಬೇಕು ಮಾತಾಡ್ಬೇಕಂದ್ರು ಈಗ ಬತ್ತದ ನನಗೆ. ಕಳ್ಳ ಮಾರ್ಗದಿಂದ ಬಂದಾನಂತ ಅವ್ರು ಅಂತಾರೆ. ಅವ್ರು ಜೇರ್ ಕಳ್ಳ ಮಾರ್ಗದಿಂದ ನಾವು ಬಂದದ್ದ ತೋರಿಸಿದ್ದಾದ್ರೆ ನಾವು ಅದಕ್ಕೆ ಶರಣಂತೂ ನಾವು ಬಂದು ತೋರಿಸ್ಬೇಕ್ರಿ. ನಾವು ನಾವು ದೇವರಾಜ ಅರಸ್ ಕಾಲದಿಂದ ಅಥವಾ ತಲೆ ತಲಾಂತರಿಂದ ನಮ್ಮ ಮೀಸಲಾತಿಯಿಂದ ನಮ್ಮನ್ನು ಹೊರಗೆ ತೆಗೆದಿಲ್ಲ. ಇವ್ರು ಯಾರೋ ಬಂದು ಈ ಕಳ್ಳ ಮಾರ್ಗದಿಂದ ಅವ್ರು ಬಂದಾರ ಹೊರತು ಕರೆ ನಾವು ಬಂದಿಲ್ಲ, ನಾವು ಬರೋದೂ ಇಲ್ಲ. ನಮ್ದು ಏಟೈತಿ ನಾವು ಅಟ್ಟ ಕೇಳತ್ತು. ಮೀಸಲಾತಿದು ಏನೈತ್ರಿ, ಒಳ ಮೀಸಲಾತಿದನ್ನ ಅದನ್ನು ಒಡಿಬ್ಯಾಡ್ರಿ, ಇದಟ್ಟು ಯಥಾತಿಥಿ ಪ್ರಕಾರ ಏಟೈತಿ ನಮ್ದು ಅಟ್ಟ ಬೇಡಿಕೆ ಇಟ್ಟದು, ಮತ್ತೇನು ಹೆಚ್ಚು ಬೇಡಿಕೆ ಇಟ್ಟಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇವೆ ಬಯಸ್ತೀನಿ ಇಷ್ಟೇ.
ಕಳ್ಳ ಮಾರ್ಗದ ಪ್ರಶ್ನೆ ಇಲ್ಲ, ಅದು ಕೇಂದ್ರ ಸರ್ಕಾರದ ಒಂದು.
ನಾನು ಜಿಲ್ಲಾ ಅಧ್ಯಕ್ಷ, ಬೆಳಗಾವಿ ಜಿಲ್ಲಾದ್ದು. ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರ್ ಸೊಸೈಟಿಯಿಂದ ಜ ಸಂಘದಿಂದ ಗೋಕಾಕ್ ತಾಲೂಕಿನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಇವತ್ತಿನ ಆಯ್ಕೆ ಮಾಡಿದ್ದು. ಅವರು ನಾವು ಈಗ ಇವು ಮಾಡಿ ಮುಂದಿನ ಕೆಲಸ ಮಾಡ್ಕೊಂಡು ಹೋಗ್ಲಿ ಅಂತ ಅವ್ರಿಗೆ ನಾವು ಅಧಿಕಾರ ಕೊಟ್ಟಿವಿ.
ಅಧ್ಯಕ್ಷರಾಗಿ ಬರ್ಮನ್
ಅದೇ ಅಧ್ಯಕ್ಷರು ಬರ್ಮಣ್ಣ ಗಾಡಿ ಒಡ್ಡರ, ಆಮೇಲೆ ಕೆಂಪಣ್ಣ ಉಪಾಧ್ಯಕ್ಷರು ಕೆಂಪಣ್ಣ ಕಲ್ಕುಟ್ಗಿ ಅವ್ರನ್ನ ಮಾಡಿದ್ರು.
ಬರ್ಮನ್ ಉಪಾಧ್ಯಕ್ಷರು ಕಲ್ಗುಟ್ಟಿ.